ನಮಸ್ಕಾರ. ಅಶ್ವತ್ಥಪುರದ ಮಾಧವರಾವ್ ಬಡಗಾಬೆಟ್ಟೂರವರು ತಮ್ಮ ತಂದೆಯವರ ಆಸರೆಯಿಂದ ವಂಚಿತರಾಗಿ ಏಕಾಂಗಿಯಾಗಿ ಧಾರವಾಡದಲ್ಲಿ ಬಾಂಬೆ ರೆಸ್ಟೋರೆಂಟ್ ಎನ್ನುವ ಯಶಸ್ವಿ ಹೋಟೆಲ್ ಉದ್ಯಮವನ್ನು ಸ್ಥಾಪಿಸಿ ಸಮಾಜದ ಅನೇಕ ಯುವಕರಿಗೆ ಹೋಟೆಲ್ ಉದ್ಯಮವನ್ನು ಕಟ್ಟಿ ಬೆಳೆಸುವಲ್ಲಿ ಮಾರ್ಗದರ್ಶಕರಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೆರಿಂಜೆ ಮತ್ತು ಮುಕ್ಕಡಪ ಗ್ರಾಮಗಳಲ್ಲಿ ಕೃಷಿ ರಂಗಕ್ಕೂ ತಮ್ಮ ನಿರ್ವಹಣಾ ಸಾಮರ್ಥ್ಯವನ್ನು ವಿಸ್ತರಿಸಿ ಅಶ್ವತ್ಥಪುರದಲ್ಲಿ ಶ್ರೀ ಶಂಕರ ಮಠದ ಸ್ಥಾಪಕರಾಗಿ ಶ್ರೀರಾಮಚಂದ್ರ ದೇವಸ್ಥಾನದ ಓರ್ವ ಟ್ರಸ್ಟಿಯಾಗಿ ಸಾರ್ಥಕ ಜೀವನವನ್ನು ನಡೆಸಿದವರು. ಅವರ ಮಕ್ಕಳಲ್ಲಿ ರಾಮಕೃಷ್ಣ ಮತ್ತು ವೆಂಕಟೇಶ್ ಬಡಗಾಬೆಟ್ಟೂರವರು ತಮ್ಮ ತಂದೆಯವರ ಹೋಟೆಲ್ ವ್ಯವಹಾರವನ್ನು ಮುಂದುವರಿಸಿದರು. ಬಾಂಬೆ ರೆಸ್ಟೋರೆಂಟ್ ಜೊತೆಗೆ ಮೈತ್ರಿ ಪ್ಯಾಲೇಸ್ ಮತ್ತು ಮಧುರಾ ಪ್ಯಾಲೇಸ್ ಹೋಟೆಲ್ಗಳನ್ನು ಸೇರಿಸಿ ವ್ಯವಹಾರವನ್ನು ವಿಸ್ತರಿಸಿದರು. ಅವರ ಈ ಸಾಹಸದಲ್ಲಿ ಕೈಜೋಡಿಸಿದವರು ಆ ಹೋಟೆಲ್ ಉದ್ಯಮಿ ಕುಟುಂಬದ ಮೂರನೆಯ ತಲೆಮಾರಿನ ಗೋವರ್ಧನ ಬಡಗಾಬೆಟ್ಟೂರವರು. ತಮ್ಮ ಅಜ್ಜ ಮಾಧವರಾಯರನ್ನು ಆದರ್ಶ ವ್ಯಕ್ತಿಯನ್ನಾಗಿ ಪರಿಗಣಿಸಿ ಅವರ ಹೆಜ್ಜೆಯ ಜಾಡನ್ನು ಅನುಸರಿಸುವ ಕನಸನ್ನು ಹೊತ್ತಿರುವವರು. ಗೋವರ್ಧನ ಬಡಗಾಬೆಟ್ಟೂರವರು ಧಾರವಾಡದಲ್ಲಿ ತಮ್ಮ ಕುಟುಂಬದ ಹೋಟೆಲ್ ಉದ್ಯಮದ ಮ್ಯಾಸ್ಕಾಟ್ ಬಾಂಬೆ ರೆಸ್ಟೋರೆಂಟ್, ಹಾಗೇನೇ Maharaja hotel, Maitri palace, Madhura palace ಸೇರಿದಂತೆ ತಮ್ಮ ತಂದೆಯವರಾದ ವೆಂಕಟೇಶ್ ಬಡಗಾಬೆಟ್ಟೂರವರ ಮಾರ್ಗದರ್ಶನದಲ್ಲಿ 4 ಹೋಟೆಲ್ಗಳನ್ನು ಯಶಸ್ವಿಯಾಗಿ ನಿರ್ವಹಿಸುವುದಲ್ಲದೆ ಹಳಿಯಾಳ ದಾಂಡೇಲಿ ರಸ್ತೆಯಲ್ಲಿರುವ ಅಂಬಲಿಕೊಪ್ಪ ಗ್ರಾಮದಲ್ಲಿ ಕೃಷಿ ಭೂಮಿಯನ್ನು ಖರೀದಿಸಿ ತಜ್ಞರ ಮಾರ್ಗದರ್ಶನದಲ್ಲಿ ಬೇಸಾಯ ಕೈಂಕರ್ಯದಲ್ಲೂ ಯಶಸ್ಸನ್ನು ಕಾಣುತ್ತಿರುವ ಯುವ ಉದ್ದಿಮೆದಾರರು. ಅವರ ಮೈತ್ರಿ ಫಾರ್ಮ್ಗೆ ನಾನು ಶ್ರೀಕಂಠಮೂರ್ತಿ ಪಂಡ್ರಮಜಲು ಮತ್ತು ನನ್ನ ಪತ್ನಿ ವಿಭಾ 2024ನೇ ಇಸವಿಯ ಡಿಸೆಂಬರ್ 23ರಂದು ಭೇಟಿ ನೀಡಿ ನೋಡಿ ಅರಿತು ಸಂತೋಷಪಟ್ಟಿದ್ವಿ, ತಲೆದೂಗಿದ್ವಿ. ಗೋವರ್ಧನ ಬಡಗಾಬೆಟ್ಟೂರವರ ಕೃಷಿ ಸಾಹಸದ ಒಂದು ಇಣುಕು ನೋಟ ಈ ಅಸೀಮ ಬದುಕು ವಿಡಿಯೋ. ದಯವಿಟ್ಟು ವೀಕ್ಷಿಸಿ. ಅಶ್ವತ್ಥಪುರದ ಬಡಗಾಬೆಟ್ಟು ಮಧ್ವರಾಯರ ಮೊಮ್ಮಗ ಬಡಗಾಬೆಟ್ಟು ವೆಂಕಟೇಶ್ ಅವರ ಮಗ ಗೋವರ್ಧನ ಬಡಗಾಬೆಟ್ಟು ಓದಿರೋದು MBA marketing ಮತ್ತು ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಕುರಿತಾಗಿ.
ಪ್ಯಾಷನ್.
ಆನಂತರ ಆಗಿದ್ದು ಒಬ್ಬ ಹೋಟೆಲ್ ಉದ್ಯಮಿ. ಈಗ ಕೃಷಿಯ ಬಗ್ಗೆ ಅವರಿಗೆ ತುಂಬಾನೇ ಆಸಕ್ತಿ. ಧಾರವಾಡದ ಸಮೀಪನೇ ಅವರ ಫಾರ್ಮ್ ಇದೆ. ಫಾರ್ಮ್ನಲ್ಲಿ ಈಗ ನಾವಿದ್ದೀವಿ. ಯಾವ ಊರಿದು?
ಇದು ಅಂಬ್ಲಿಕೊಪ್ಪ ಅಂತ, ನಿಗದಿಯಿಂದ 3 ಕಿಲೋಮೀಟರ್ ಆಗುತ್ತೆ.
ಹಾಂ ಹಾಂ, ಧಾರವಾಡದಿಂದ?
ಧಾರವಾಡದಿಂದ 15 ಕಿಲೋಮೀಟರ್ ಆಗುತ್ತೆ.
ಅಂದರೆ ಯಾವ ದಾರಿಯಲ್ಲಿ ಇದಿರೋದು?
ಇದು ಹಳಿಯಾಳ ದಾಂಡೇಲಿ ರೋಡ್.
ಹಾಂ
ಹಳಿಯಾಳ ರೋಡಿಂದ ನಿಗದಿ ಸಿಗುತ್ತೆ.
ಹ್ಞೂ
ನಿಗದಿ ಆಗಿ ಒಂದು ಫರ್ಲಂಗ್ ಮುಂದೆ ಬಂದ ಕೂಡಲೇ ಅಂಬ್ಲಿಕೊಪ್ಪಕ್ಕೆ ದಾರಿ ಅಂತ ಇದೆ.
ಹ್ಞೂ
ಅಲ್ಲಿ ಒಳಗಡೆ 3 ಕಿಲೋಮೀಟರ್ಗೆ ಇದು.
ಎಷ್ಟು ವರ್ಷ ಆಯಿತು ಇಲ್ಲಿ ಈ ಫಾರ್ಮ್ ಹೌಸ್ ಇದು ತಗೊಂಡು?
ಅದೇ ಇದು ಈಗ ನಾವು 8 ಇಯರ್ಸ್ ಆಯ್ತು.
ಫಾರ್ಮ್ 8 years.
2016 ನಾವು ಸ್ಟಾರ್ಟ್ ಮಾಡಿ, 2015 ತೊಗೊಂಡಿದ್ದು, 16 ಪ್ಲಾಂಟೇಶನ್ ಮಾಡಿದ್ವಿ.
ಹ್ಞೂ
ಮನೆ ಕಟ್ಟಿ ಈಗ 6 ತಿಂಗಳಾಯ್ತು ಅಷ್ಟೇ.
ಓ, ಅಂದರೆ ಈಗ ನೀವು ತಗೊಂಡಾಗ ಇದು ಬರಡು ಭೂಮಿ ಅಷ್ಟೇ, ಏನೂ ಇಲ್ಲ.
ಈಗ ಏನಿರಲಿಲ್ಲ, ಫುಲ್ ಬ್ಯಾರನ್ ಲ್ಯಾಂಡ್, ಏನೂ ಇರಲಿಲ್ಲ, ಖಾಲಿ ಇತ್ತು, ಫುಲ್ ಖಾಲಿ ಇರ್ತಿತ್ತು, ಏನೇನೂ ಇರಲಿಲ್ಲ, ಕಲ್ಲು ಮಣ್ಣು ಅಷ್ಟೇ ಇತ್ತು, ಗುಡ್ಡ ಥರ.
ಹಾಂ ಹಾಂ ಹಾಂ. ಇಲ್ಲಿ ಈಗ ಇಲ್ಲಿ ಏನೇನೋ ಹಸಿರು ಕಾಣ್ತಾ ಇದೆ, ಅದೆಲ್ಲ ನಿಮ್ಮ ಶ್ರಮದ ಫಲನೇ.
ಹೌದು ಹೌದು ಹೌದು.
ಎಷ್ಟು ಎಕರೆ ಇದೆ ಇಲ್ಲಿ?
ಇದು ಒಟ್ಟು 5.25 ಎಕರೆ ಇದೆ.
ಏನೇನು ಬೆಳೆ ಹಾಕಿದ್ದೀರಿ?
ಇದರಲ್ಲಿ ಮೇನ್ ಮಾವಿಂದು, ನಾವು ಮಾವಿನ ತೋಟ ಅಂತ ಮಾಡಿದ್ವಿ.
ಹಾಂ,
ಆಪೂಸ್ ಇದೆ, ಇದು ಧಾರವಾಡ ಆಪೂಸ್, ರತ್ನಗಿರಿ ಅಲ್ಫಾನ್ಸೋದೇ ಬ್ರೀಡ್.
ಅಪ್ಪುಸು. ಹಾಂ
ಅದೇ ಇಲ್ಲಿ ವೆದರ್ಗೆ ಧಾರವಾಡ ಆಪೂಸ್ ಅಂತ ಕರೀತಾರೆ ಅದಕ್ಕೆ.
ಹಾಂ
ಅದಕ್ಕೆ ಧಾರವಾಡ ಆಪೂಸ್ ಅಂತ ನಾವು ಇದು ಮಾಡಿದ್ವಿ.
ಹಾಂ
ಅದು ಒಂದು 450 to 500 plants ಇದೆ.
ಹಾಂ
ಅದು ಈಗ ಒಂದು 6ರಿಂದ 7 ವರ್ಷದ ಪ್ಲ್ಯಾಂಟ್ಸ್.
ಹಾಂ
ಸೊ ಅದ್ರ ಜೊತೆಗೆ ಒಂದು 10 ಹಲಸಿನ ಗಿಡ ಹಾಕಿದ್ವಿ, ಸಿದ್ದು ಹಲಸು ಅಂತ ಏನು ಹೇಳ್ತಾರೆ ಅದು.
ಹಾಂ ಹಾಂ ಹಾಂ
ಆಮೇಲೆ ಒಂದು 10 ನೇರಳೆ ಹಾಕಿದ್ವಿ.
ಹಾಂ
ಆಮೇಲೆ ಸೀತಾಫಲ, ಆಮೇಲೆ ಈ ಬೇರೆ ಇದು ಇದು ಅಪ್ಪೆ ಮಿಡಿ ಉಪ್ಪಿನಕಾಯಿ ಗಿಡ, ಆಮೇಲೆ ಒಂದು 400 ಕೇಶರ್ ಅಂತೇಳಿ ಮ್ಯಾಂಗೋ, ಗುಜರಾತಿನ ವೆರೈಟಿ, ಅದು ಇಲ್ಲಿ ಚೆನ್ನಾಗಿ ಬರುತ್ತಂತೆ ಈ ವೆದರಿಗೆ.
ಹಾಂ ಹ್ಞೂ ಹಾಂ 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 ಹಾಂ
ಅದಕ್ಕೆ ಒಂದು ಟ್ರಯಲ್ ನೋಡೋಣ ಅಂತ ಒಂದು 400 ಪ್ಲ್ಯಾಂಟ್ಸ್ ಅದು ಹಾಕಿದೀವಿ.
ಹಾಂ ಹಾಂ
ಈಗ 2 ಇಯರ್ಸ್ ಆಗಿದೆ. ಸೊ ನೆಕ್ಸ್ಟ್ ಥರ್ಡ್ ಇಯರಿಗೆ ಅದು ಸ್ಟಾರ್ಟ್ ಆಗುತ್ತೆ ಫ್ಲವರಿಂಗ್.
ಹ್ಞೂ
ಅದಾದಮೇಲೆ ಒಂದು 100 ಮಲ್ಲಿಕಾ ಹಾಕಿದ್ವಿ.
ಹಾಂ ಹ್ಞೂ
ಸೊ ಅದು ಚೆನ್ನಾಗಿ ಬರುತ್ತೆ. ಮತ್ತೊಂದು 15 18 ಗಿಡಗಳು ಈ ಆಮ್ರಪಾಲಿ, ನಿಮಿಷ, ಆಮೇಲೆ ದಶೇರಿ, ಲಂಗಡ, ಸೊ ಆ ಥರ ಎಲ್ಲ ಒಂದಿಷ್ಟು ನಾವು ಪ್ಲ್ಯಾಂಟ್ಸ್ ಒಂದೊಂದು ಅಂದರೆ ಸ್ಯಾಂಪಲ್ ಈಗ ಮನೆಗೆ ಅಷ್ಟೇ ಅದು.
ಹ್ಞೂ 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 ಉಪಯೋಗ.
ಯಾಕಂದ್ರೆ ಅದು ಕೆಲವೊಂದು ಸೀಸನ್ ಸ್ವಲ್ಪ ಚೇಂಜ್ ಆಗುತ್ತೆ.
ಹ್ಞೂ
ಕೆಲವೊಂದು ಮಾರ್ಚಿಂದನೇ ಬಿಡಕ್ಕೆ ಸ್ಟಾರ್ಟ್ ಆಗುತ್ತೆ, ಉಳಿದಿದ್ದು ಕೆಲವೊಂದು ಜೂನ್ ಜುಲೈ ತನಕನೂ ಅದು ಫ್ರೂಟಿಂಗ್ ಆಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ಅದನ್ನ ಬೇರೆ ಬೇರೆ ವೆರೈಟಿ ನೋಡೋಣ ಅಂಥೇಳಿ ಅದನ್ನು ಹಾಕಿದ್ವಿ.
ಹ್ಞೂ ಹ್ಞೂ
ನಾವು ಈಗ 3 ಇಯರ್ಸ್ ಅದು ನೆಕ್ಸ್ಟ್ ಫ್ಲವರಿಂಗ್ ಅದು ಸ್ಟಾರ್ಟ್ ಆಗುತ್ತೆ.
ಹ್ಞೂ. ಆಮೇಲೆ ಧಾರವಾಡದ ಕಲ್ಮಿ.
ಧಾರವಾಡದ ಕಲ್ಮಿ ಒಂದು 5 ಹಾಕಿದ್ವಿ. ಕಲ್ಮಿ ಏನಂದ್ರೆ ಸೆಲ್ಫ್ ಲೈಫ್ ತುಂಬಾ ಕಡಿಮೆ ಇರುತ್ತೆ, ಮತ್ತೆ ಅದು ಇಲ್ಲಿ ಅದಕ್ಕೆ ರೇಟ್ ಇರಲ್ಲ, ಅದಕ್ಕೊಂದು ಇದಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈಗ ಆಪೂಸಿಗೆ ಹೆಂಗೆ ಕಿಂಗ್ ಆಫ್ ಫ್ರೂಟ್ಸ್ ಅಂತ ಈಗ ಮ್ಯಾಂಗೋ ಆಪೂಸಿಗೆ ಹೆಂಗೆ ಹೇಳ್ತಾರೆ ಅಲ್ಫಾನ್ಸೋಗೆ, ಹಂಗೆ ಅದು ಕಲ್ಮಿಗೆ ಆ ಥರ.
ಹ್ಞೂ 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 ಹ್ಞೂ
ಸೊ ಬಟ್ ಅಂದ್ರೂ ಇಲ್ಲಿ ಧಾರವಾಡದ ಮಣ್ಣಿಂದ ಅದೊಂದು ಟೇಸ್ಟ್ ಇರುತ್ತೆ ಅಂತ ಹೇಳಿ ಅದು ಒಂದು 5 ಗಿಡ ಹಾಕಿದ್ವಿ ಕಲ್ಮಿ.
ಹ್ಞೂ ಹ್ಞೂ.
ಇದು ಯಾವ ತಳಿ ಇದು ಮಾವು?
ಇದು ಕೇಶರ್. ಇದು ಗುಜರಾತಿನ ತಳಿ ಇದು. ಗುಜರಾತ್. ಇದು ಆಕ್ಚುಲಿ ಅದೇ ತರನೇ ಇದ್ರದ್ದೊಂದು ಫ್ರಾಗ್ರೆನ್ಸ್ ಡಿಫ್ರೆನ್ಸ್ ಇರುತ್ತೆ. ಸೊ ಕೇಶರಿಗೆ ಆಪೂಸಿಗೆ ಆ ಫ್ರಾಗ್ರೆನ್ಸ್ ಇಂದ ಇದೊಂಥರ ಇದು ಫೇಮಸ್ ಆಗಿದೆ ಈಗ. ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ ಇದು ಬ್ರೀಡ್ ಇದು.
ಇಲ್ಲಿ ಈ ಕಡೆ ಇರೋದು, ನಿಮ್ಮ ಬಲಭಾಗದಲ್ಲಿರೋದು?
ಈ ಕಡೆ ಈ ಸೈಡಿಗೆ ಎಲ್ಲ ಇರೋದು ಮಲ್ಲಿಕಾ. ಮಲ್ಲಿಕಾ ಬರುತ್ತೆ ನೆಕ್ಸ್ಟ್, ಆಮೇಲೆ ಆಪೂಸು. ಇದು ಈಗೇನ್ ನಾವು ಹೊಸದು ಲೈನ್ ಕಾಣಿಸ್ತದಲ್ಲ, ಇದು ಏನ್ ವಿಶೇಷ ಅಂದ್ರೆ ಇದು ಹೈ ಡೆನ್ಸಿಟಿ ಪ್ಲಾಂಟೇಶನ್. ಒಂದ್ ಗಿಡದಿಂದ ಒಂದ್ ಗಿಡಕ್ಕೆ ಬರೀ 7 ಫೀಟ್ ಅಂತರ. ಅಂದ್ರೆ ಆಕ್ಚುಲಿ ನೀವು ಟ್ರೆಡಿಷನಲ್ ಮೆಥಡ್ ಒಳಗೆ ಹೋದ್ರೆ ನಾವು ಈಗ ಮೊದ್ಲಿಂದ ಏನ್ ಹಾಕಿದೀವಲ್ಲ, 15 25 ಇಲ್ಲ 15 30 ಹಾಕ್ತಾರೆ. ಅಂದ್ರೆ ಒಂದ್ ಸಾಲಿಂದ ಸಾಲು ನಿಮಗೆ 25 ಫೀಟ್, ಗಿಡದಿಂದ ಗಿಡಕ್ಕೆ 15 ಫೀಟ್ ಇದೆ. ಇಲ್ಲಿ ನೋಡ್ಬೋದು ನೀವು. ನಾವು ನಡುವೆ ಈಗ ಒಂದೊಂದ್ ಗಿಡ ಹಾಕಿದೀವಿ, ಇಲ್ಲಿ ಈಗ ಅದೇ ತರ ಹಾಕಿದೀವಿ. ಇದು ಇಸ್ರೇಲಿ ಪದ್ಧತಿ, ಹೈ ಡೆನ್ಸಿಟಿ. ಇದ್ರದ್ದು ಏನ್ ವಿಶೇಷ ಅಂದ್ರೆ ನೀವು ಪ್ರತಿ ವರ್ಷ ಪ್ರೂನಿಂಗ್ ಮಾಡ್ಬೇಕು ಇದು ಗಿಡಗಳು. ಈಗ ನೀವು ಪ್ರೂನಿಂಗ್ ಮಾಡಿದ್ರೆ ಮಾತ್ರ ಇದು, ಇಲ್ಲ ಅಂದ್ರೆ ಏನಾಗುತ್ತೆ, ಒಂದ್ ಗಿಡ ಒಂದ್ ಗಿಡ ಹತ್ಕೊಂಡ್ಬಿಡುತ್ತಲ್ಲ. ಸೊ ಅದು ಅವಾಗ ನಿಮಗೆ ಅದು ಇದು ಸಿಗಲ್ಲ,
ಗಾಳಿ ಬೆಳಕು ಆಡೋದು ಕೂಡ ತುಂಬಾ ಕಷ್ಟ.
ನಾವು ಪ್ರೂನಿಂಗ್ ಮಾಡ್ಬೇಕಾದ್ರೂ ಅಷ್ಟೇ, ಇವೆಲ್ಲ ದೊಡ್ಡ ಗಿಡಗಳಿದೆಲ್ಲ, ಇದೆಲ್ಲಾನು ಏನಂದ್ರೆ ಒಳಗಡೆ ಸನ್ಲೈಟ್ ಬಂದು ಗಾಳಿ ಆಡುವಂಗೆ ನಾವು ಕಟಿಂಗ್ ಮಾಡ್ತೀವಿ. ಇದನ್ನು ಪ್ರೂನಿಂಗ್ ಮಾಡಿದ್ದೆ, ನೀವು ನೋಡ್ಬೋದು ಗಿಡಗಳೆಲ್ಲ. ಅದು ಓಪನ್ ಟು ಸ್ಕೈ ಇರುತ್ತೆ ಎಲ್ಲ, ಮುಖ ಹಿಂಗ್ ಮುಖ ಮಾಡಿರುತ್ತೆ, ನಡು ಕೊಳ್ಳಿರತ್ ನೋಡ್ರಿ.
ಗ್ಯಾಪ್ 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 ಇರುತ್ತೆ.
ಒಳಗಡೆ ಈಗ ನೀವು ಗ್ಯಾಪ್ ಇರುತ್ತೆ, ಈಗ ನೀವು ಹಿಂಗ್ ಒಳಗಡೆ ಹಿಂಗ್ ಹಿಡಿದ್ರೆ ಅಲ್ಲಿ ಕಟಿಂಗ್ ಕಾಣಿಸುತ್ತೆ ನೋಡ್ರಿ, ಕಟ್ ಮಾಡಿದ್ದು ಟೊಂಗೆ.
ಫುಲ್ ಥಿಕ್ ಇರಲ್ಲ ಮಧ್ಯದಲ್ಲಿ.
ಈಗ ಇದರಿಂದ ಇಳುವರಿ ಏನಾದ್ರು ಏನು ಹೆಚ್ಚಾಗುತ್ತಾ ಹೇಗೆ ಇದು ಹೈ ಡೆನ್ಸಿಟಿ ಇದರಿಂದ?
ಇದರಿಂದ ಇಳುವರಿ ಅಂದ್ರೆ ನಿಮಗೆ ನಂಬರ್ ಆಫ್ ಪ್ಲಾಂಟ್ಸ್ ಹೆಚ್ಚಿಗೆ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಒಂದು ನೀವು ಹೈಟ್ ಕಡಿಮೆ ಮಾಡೋದ್ರಿಂದ ಆ ವೇಟ್ ಜಾಸ್ತಿ ಬರುತ್ತೆ, ಪೋಷಕಾಂಶ.
ಪೋಷಕಾಂಶ.
ಸಣ್ಣ ಈಗ ಎಲೆಗಳಿಗೆ ನಂಬರ್ ಆಫ್ ಲೀವ್ಸ್ ನಿಮಗೆ ಒಂದ್ ಟ್ರೀಗೆ 1000 ಇರುವಂತದ್ದು 400 ಆದ ಕೂಡಲೇ ಆ ಪೋಷಕಾಂಶ ಅದಕ್ಕೆ ಬರುತ್ತೆ. ಅವಾಗ ಆ ಒತ್ತಿನಿಂದ ಅದು ಜಾಸ್ತಿ ವೇಟ್ ಕೊಡುತ್ತೆ ಕಾಯಿ. ಈಗ ಇದು ಹೆಂಗಂದ್ರೆ ಇದು ನಾವು ಟನೇಜ್ ಮೇಲೆ ಕೆಜಿ. ಸೊ ನೀವು ಇಷ್ಟು ಗಿಡ ಇಷ್ಟು ಕೆಜಿ ಕೊಡುತ್ತಂದ್ರೆ ನಿಮಗೆ ಅದು 400 ಕೆಜಿ ಕೊಡ್ತೈತಂದ್ರೆ ಇದು 700 ಕೆಜಿ ಕೊಡುತ್ತೆ. ಸೊ ಅಷ್ಟು ಮ್ಯಾಸಿವ್ ಡಿಫ್ರೆನ್ಸ್ ಆಗುತ್ತೆ ಅದ್ರೊಳಗೆ. ಬಟ್ ಇದನ್ನ ನಾವೀಗ ಟ್ರಯಲ್ ಮೇಲೆ ಮಾಡ್ತಾ ಇರೋದು ನೀವು. ಅಂದ್ರೆ ಇದ್ರ ರಿಸಲ್ಟ್ಸ್ ಇನ್ನೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಬೆಂಗಳೂರಿಂದ ಮ್ಯಾಂಗೋ ಸ್ಪೆಷಲ್ ಅಂತ ಬರುತ್ತೆ. ಅದೇ ಅವ್ರು 3 ಟೈಮ್ಸ್ ಸ್ಪ್ರೇ ಕೊಡಕ್ ಹೇಳ್ತಾರೆ. ಲಿಕ್ವಿಡ್ ನೀರೊಳಗೆ ಮಿಕ್ಸ್ ಮಾಡಿ ಕೊಡುವಂತದ್ದು. ಆ AHR spray ಕೊಡೋದ್ರಿಂದ ಫ್ಲವರಿಂಗ್ ನಂಬರ್ಸ್ ಜಾಸ್ತಿ ಆಗುತ್ತೆ ಅದರಿಂದ. ಆಮೇಲೆ ಇದು ಬೆಳಿಗ್ಗೆ ಮತ್ತೆ ಸಾಯಂಕಾಲ ಹೊಗೆ ಹಾಕ್ಬೇಕು. ಸೊ ಅದರಿಂದನೂ ಜಾಸ್ತಿ ಆಗುತ್ತೆ.
ಇಲ್ಲಿ ಮಾವಿನ ತೋಟಕ್ಕೆ ಆಮೇಲೆ ಮಧ್ಯದಲ್ಲಿ ಅಂತರ್ ಬೆಳೆಯಾಗಿ ತರಕಾರಿ ಎಲ್ಲ ಬೆಳೀತಾ ಇದ್ದೀರಿ, ಇದಕ್ಕೆಲ್ಲ ನೀರಿನ ಪೂರೈಕೆ ಹೇಗ್ ಮಾಡ್ತೀರಾ ಅಂತ?
ನೀರಿಂದು ಇಲ್ಲಿ ಬೋರ್ ಇದೆ, ಅದು ನಿಮಗೆ 2.75 ಇಂಚ್ ನೀರಿದೆ ನಮ್ಗೆ. ಅದು ಈ ಸತಿ ಮಳೆ ಕಂಟಿನ್ಯೂ ಆದ್ರಿಂದ ಇನ್ನು ನೀರ್ ಹೆಚ್ಚಿಗೆ ಆಗಿದೆ.
ಒಂದು 3 ಇಂಚ್ ತನಕ ನೀರಿದೆ. ಸೊ ಆ ನೀರ್ ನಮಗೆ ಇಡೀ ತೋಟಕ್ಕೆ ಸಾಕಾಗುತ್ತೆ. ಮತ್ತೆ ಮಾವಿಗೆ ಜಾಸ್ತಿ ನೀರ್ ಬೇಡ, ಅದು ಕಾಯಿ ಕಟ್ಟಿದ್ಮೇಲೆ ನೀರ್ ಬೇಕು.
ಬೇಡ.
ಉಳಿದ ಟೈಮ್ ಎಲ್ಲ ಮಳೆಗಾಲದೊಳಗೆ ಹೋಗುತ್ತೆ. ನಮಗೀಗ ತರಕಾರಿಗೆ ಆಮೇಲೆ ಬೇರೆ ಇದಕ್ಕೆಲ್ಲ ಗಿಡಗಳಿಗೆ ಅದಕ್ಕೆಲ್ಲ ಅದು ಯೂಸ್ ಆಗುತ್ತೆ.
ಹಾಗೇನೆ ಇಲ್ಲಿ ಕೃಷಿ ಹೊಂಡ ಕೂಡ ಮಾಡಿದ್ದಾರೆ. ಮೊದಲು ಹಸು ಕಟ್ಟಿದ್ರಂತೆ, ಈಗ ಅದನ್ನ ಬೋರ್ವೆಲ್ ರೀಚಾರ್ಜ್ ಮಾಡೋದಕ್ಕೆ ತುಂಬಾನೇ, ಅಂತರ್ಜಲನ ಹೆಚ್ಚಿಸೋದಕ್ಕೆ ತುಂಬಾನೇ ಅನುಕೂಲ ಆಗುತ್ತೆ. ಈಗ ಇದಕ್ಕೆಲ್ಲ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿದ್ರಿ.
ಡ್ರಿಪ್ ಇದೆ. ಬಟ್ ಈಗೇನಾಗುತ್ತೆ ಅಂದ್ರೆ ಅದು ಫ್ಲವರಿಂಗ್ ಸ್ಟೇಜ್ ಅಲ್ಲಿ ನಾವು ನೀರ್ ಕೊಡೋ ಹಂಗಿಲ್ಲ ಅದಕ್ಕೆ. ಅಂದ್ರೆ ಇದು ಫ್ಲವರ್ಸ್ ಜಾಸ್ತಿ ಬರ್ಬೇಕಂದ್ರೆ ಅದಕ್ಕೆ ಬಾಯಾರಿಕೆ ಆಗ್ಬೇಕು ಗಿಡ. ಅದು ಗಿಡಕ್ಕೆ ಒಂಥರ ಅದು ಅಂದ್ರೆ ಒಳಗ್ ಹೀಟ್ ಆಗ್ಬೇಕು. ಅವಾಗ ಅದು ಫ್ಲವರ್ ಚೆನ್ನಾಗ್ ಬರುತ್ತೆ. ಫ್ಲವರ್ ಬಂದು ಅದು ಸಣ್ಣ ಸಣ್ಣ ಕಾಯಿ ಆಗಿ ಒಂದು ಇದ್ರ ನಿಂಬೆ ಗಾತ್ರದ್ದು ಕಾಯಿ ಆದ್ಮೇಲೆ ನಾವು ಮತ್ತೆ ಡ್ರಿಪ್ ವಾಟರಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅವಾಗ ಅದು ವೇಟ್ ಎಷ್ಟ್ ನೀರ್ ಅವಾಗ ತಗೊಳ್ತದಲ್ಲ, ಅವಾಗ ಅದು ವೇಟ್ ಚೆನ್ನಾಗ್ ಬರುತ್ತೆ. ಈಗ ನೀವು ನಾರ್ಮಲ್ ಆಗಿ ಹಂಗೆ ಬಿಟ್ರೆ ಅದು ನಿಮ್ಗೆ ಒಂದು 150 180 ಗ್ರಾಮ್ಸ್ ಅಷ್ಟೇ ಇರುತ್ತೆ. ನಾರ್ಮಲ್ ಈಗ ನೀವು ಒಂದೊಂದ್ ಗಿಡ ನೋಡ್ತೀರ, ಹಳೆ ಗಿಡ, ಯಾರೇನ್ ನೀರ್ ಹಾಕಿರಲ್ಲ, ಏನಿಲ್ಲ, ನ್ಯಾಚುರಲ್ ಆಗಿ ಬರ್ತಿರುತ್ತೆ. ಸೊ ಅದು ನಿಮಗೆ 150 180 ಗ್ರಾಮ್ಸ್ ಬರುತ್ತೆ. ಆಮೇಲೆ ನಾವು ಇದು ಈಗ ಜನವರಿ ಎಂಡ್ ಬರ್ತಾ ಬಂದಂಗೆ ಈಗ ಸಂಕ್ರಾಂತಿ ಆದ್ಮೇಲೆ ಈ ಬಿಸಿಲು ಜಾಸ್ತಿ ಆಗ್ತಾ ಹೋಗುತ್ತೆ. ಬಿಸಿಲು ಜಾಸ್ತಿ ಆದ ಹೋದಂಗೆ ಇದಕ್ಕೆ ನೀರ್ ಬೇಕಾಗುತ್ತೆ. ಆ ಟೈಮ್ ಫ್ಲವರಿಂಗ್ ಆಗಿ ಆ ಕಾಯಿ ಹಿಡ್ದಿರತ್ತೆ. ಅವಾಗ ನಾವು ಡ್ರಿಪ್ ಸ್ಟಾರ್ಟ್ ಮಾಡ್ತೀವಿ. ಆ ಡ್ರಿಪ್ ಇಂದ ನಮ್ದು ಒಂದೊಂದು ಕಾಯಿ 300 350 ಗ್ರಾಮ್ಸ್, ನಮ್ದು ಹೈಯೆಸ್ಟ್ 470 ಗ್ರಾಮ್ಸ್ ಬಂದಿದ್ದಿದೆ.
ಒಂದು ಕಾಯಿ.
ಒಂದೇ ಕಾಯಿ ಅದು ಮಾವಿನಕಾಯಿ. ಅದು ಹಣ್ಣು ಆಗ್ಬೇಕಾದ್ರೆ ಅದು 470 480 ಗ್ರಾಮ್ಸ್ ತನಕನೂ ಇದೆ. ಅಂದ್ರೆ ಬರೀ ನೀವು 1 ಕೆಜಿಗೆ 3 ಕಾಯಿ 2 ಕಾಯಿ ಒಳಗೆ 1 ಕೆಜಿ.
ಅನ್ಕೊಂಡಿದ್ದೆ ಅಂದ್ರೆ ಇದೆಲ್ಲ ಏನೋ ಕಲರ್ ಡಿಫ್ರೆನ್ಶಿಯೇಟ್ ಮಾಡಕ್ ನಿಮ್ದು ಗಿಡ ಇದು ಅಂತ ಹೇಳಿ ಅಂತ ಹೇಳಕ್ಕೆ ಈ ತರ ಕಲರ್ಗಳು ಹೊಡಿತಾರೆ ಅನ್ಕೊಂಡಿದ್ದೆ. ಬಟ್ ಅದ್ರ ಬಗ್ಗೆ
ಇಲ್ಲ, ಇದು ಏನಂದ್ರೆ ಸುಣ್ಣ. ಈ ಸುಣ್ಣ ಏನಂದ್ರೆ ಈ ಇವೆಲ್ಲ ಏನು ಹುಳಗಳಿಗೆಲ್ಲ ತಡಿಲಿಕ್ಕೆ ಅದೊಂದು ಸ್ಮೆಲ್ಲಿಗೆ ದೂರ ಹೋಗ್ತವೆ. ಆಮೇಲೆ ಇನ್ನು ಎರಡನೇದಂದ್ರೆ ಅದು ಕಾಂಡ ಕೊರಕ ರೋಗ ಬರುತ್ತೆ. ಅದು ಕಾಂಡ ಕೊರ್ದು ಕೆಳಗಡೆಯಿಂದನೇ ಕಟ್ಟಾಗ್ತಾ ಹೋಗ್ಬಿಡುತ್ತೆ ಗಿಡ. ಸೊ ಆ ಡಿಸೀಸು ಕೆಲವೊಮ್ಮೆ ಅಂಟು ಬಿಡ್ತದ ನೋಡ್ರಿ ಗಿಡಗಳು, ಈ ಅಂಟು ಬಿಡೋದು ಆ ತರ ಆಗೋದನ್ನ ತಡಿಲಿಕ್ಕೆ ಕಾಪರ್ ಆಕ್ಸಿಕ್ಲೋರೈಡ್ ಮಿಕ್ಸ್ ಮಾಡಿಬಿಟ್ಟು ಸುಣ್ಣ ಹಚ್ತೀವಿ. ಅದು ಯೂಶುವಲಿ ಇದು ಈಗ ಮಳೆಗಾಲ ನಿಂತ ಮೇಲೆ ಮಾಡುವಂತ ಪ್ರೊಸೆಸ್. ಸೊ ಈಗ ಮಳೆಗಾಲ ನಿಂತ ಮೇಲೆ ನಾವು ಇದನ್ನ ಈಗ ಕಂಪ್ಲೀಟ್ ಮಳೆ ನಿಂತ ಮೇಲೆ ಅದು ನಾವು ಮಾಡಿದ್ವಿ.
ಸೊ ಡಿಸೆಂಬರ್ ಆ ಟೈಮ್.
ಆ ಟೈಮ್ ನವೆಂಬರ್ ಡಿಸೆಂಬರ್ ಯೂಶುವಲಿ ಆ ಟೈಮ್ ಒಳಗೆ ನಾವು ಅದು ಹಚ್ತೀವಿ. ಅದರಿಂದ ಬಹಳ ಪ್ರೊಟೆಕ್ಟಿವ್ ಇದಾಗುತ್ತೆ, ರಿಸಲ್ಟ್ಸ್ ಬರುತ್ತೆ ಮಾತ್ರ ಅದರಿಂದ.
ಇಲ್ಲಿ ಮಧ್ಯದಲ್ಲಿ ಈಗ ಹೊಗೆ ಹಾಕಿದಿರಿ ಅಲ್ವಾ?
ಹೇಳಿದ್ರಲ್ಲ ಅವರು.
ಇದರಿಂದ ಇಳುವರಿ ಜಾಸ್ತಿ ಆಗುತ್ತಲ್ವಾ ಈ ತರ?
ಹೊಗೆಯಿಂದ ನಿಮಗೆ ಪರಾಗಸ್ಪರ್ಶ ಜಾಸ್ತಿ
ಜಾಸ್ತಿ ಆಗುತ್ತೆ. ಹ್ಮ್ ಹ್ಮ್ ಹ್ಮ್
ಹೊಗೆ ಏನ್ ಮಾಡ್ತದೆ ಅಂದ್ರೆ ಪರಾಗಸ್ಪರ್ಶ ಕ್ರಿಯೆಗೆ ಸಪೋರ್ಟ್ ಮಾಡುತ್ತೆ.
ಆಮೇಲೆ ಬಹುಶಃ ಕೀಟಗಳದ್ದು ಬಾಧೆನೂ ಕಡಿಮೆ ಆಗ್ಬೋದು ಅನ್ಸುತ್ತೆ.
ಕಡಿಮೆ ಆಗುತ್ತೆ. ಹೌದು, ಈಗ ಇದು ಬರ್ತಾ ಇದೆ.
ಈಗ ಇದಕ್ಕೆಲ್ಲ ಒಂಥರ ಮಾರ್ಗದರ್ಶನ ಅಥವಾ ಮಾಹಿತಿ ಪಡೆಯೋದು ಎಲ್ಲಿಂದ, ಹೇಗೆ ಅಂತೇಳಿ ಅಂತ.
ಅಂದ್ರೆ ಇಲ್ಲಿ ನಮ್ ಧಾರವಾಡ ಮಾವು ಬೆಳೆಗಾರರ ಸಂಘ ಅಂತ ಒಂದಿದೆ. ಸೊ ಅದ್ರದ್ ಮೆಂಬರ್ ಆಗಿದೆ ನಾನು.
ಹ್ಮ್ ಹ್ಮ್
ಸೊ ಅಲ್ಲಿ ನಮಗೆ ಏನ್ ಮಾಡ್ತಾರೆ ಅಂದ್ರೆ ಒಂದು ವಾಟ್ಸ್ಆಪ್ ಗ್ರೂಪ್ ಒಳಗೆ ಇಲ್ಲಿ ಒಂದು ಕೃಷಿ ವಿಸ್ತರಣಾ ನಿರ್ದೇಶನಾಲಯ ಅಂತ ಹೇಳಿ ಇಲ್ಲಿ ಅಗ್ರಿ ಕಾಲೇಜಿಂದ ಮುಂದ್ಗಡೆ ನರೇಂದ್ರ ಬೈಪಾಸ್ ಹತ್ರ ಇದೆ. ಆ ಕೃಷಿ ವಿಸ್ತರಣಾ ನಿರ್ದೇಶನಾಲಯದವ್ರು ಏನ್ ಮಾಡ್ತಾರೆ ಅಂದ್ರೆ ಅವರು ತೋಟಗಾರಿಕೆ ಬಾಗಲಕೋಟೆ ವಿಶ್ವವಿದ್ಯಾಲಯದ ಒಂದು ಇಲ್ಲಿ ಬ್ರಾಂಚ್ ಅದು. ಸೊ ಅವರು ನಮಗೆಲ್ಲ ಸೇರ್ಸ್ಬಿಟ್ಟು ಮಾವು ಬೆಳೆಗಾರರಿಗೆಲ್ಲ ಒಂದು ಟ್ರೈನಿಂಗ್ ಮಾಡ್ತಾರೆ, ವರ್ಕ್ಶಾಪ್ ಮಾಡ್ತಾರೆ, ಆಮೇಲೆ ಅವರು ನಮಗೆಲ್ಲ ಮಾಹಿತಿ ಕೊಡ್ತಾರೆ, ಇಲ್ಲಿ ಬಂದು ವಿಸಿಟ್ ಮಾಡ್ತಾರೆ. ಸೊ ಅವರು ಈಗ ಜ್ಞಾನೇಶ್ವರ್ ಗೋಪಾಲಿ ಅಂತ ಹೇಳಿದ್ದಾರೆ, ಅವರು ಮೇನ್ ಅದಕ್ಕೆ. ಆಮೇಲೆ ಕುಕ್ನೂರ್ ಸರ್ ಅಂತಿದ್ದಾರೆ, ಆಮೇಲೆ ಬೆಣಗಿ ಅಂತ ಹೇಳಿ ex VC of Karnataka ಇದು ಅಗ್ರಿ ಯೂನಿವರ್ಸಿಟಿ ಕೃಷಿ ವಿಶ್ವವಿದ್ಯಾಲಯ ಅವರಿದ್ದಾರೆ ಬೆಣಗಿ ಅವರು. ಸೊ ಅವರೆಲ್ಲ ನಮಗೆ ಮೇನ್ ಮೇನ್ ಟ್ರೈನಿಂಗ್ ಕೊಟ್ಟು ಯಾವ್ಯಾವ ತರ ಇದನ್ನ ಬೆಳೆಸ್ಬೇಕು, ಯಾವ್ಯಾವ ತಿಂಗಳಿಗೆ ಏನ್ ಮಾಡ್ಬೇಕು, ಅವ್ರ ಒಂದ್ ಸಮಗ್ರ ಕೈಪಿಡಿ ಮಾಡಿದ್ದಾರೆ ಮ್ಯಾಂಗೋ ಇದಕ್ಕೆ, ಅದೆಲ್ಲರಿಗೂ ನಮಗೆ ಕೊಟ್ಟಿರ್ತಾರೆ. ಸೊ ಆ ಇನ್ಫಾರ್ಮೇಶನ್ ಇಂದ ನಮಗೆ ಬಹಳ ಮಾವು ಬೆಳೆಗಾರರ ಬಳಗ ಏನಿದೆ ಅದರಿಂದ ಈ ಸತಿ ಧಾರವಾಡಕ್ಕೆ ಮ್ಯಾಂಗೋ ಯೂನಿಟ್ ಇದನ್ನೇ ಮಾಡಿದ್ದಾರೆ ಒಂದು, ಇಲ್ಲೇ ಧಾರವಾಡಕ್ಕೆ ಒಂದು, ಅಂದ್ರೆ ಒಂದು ಬ್ರಾಂಚ್ ಅದನ್ನ ಪ್ರೊಸೆಸಿಂಗ್ ಯೂನಿಟ್ ಅದನ್ನೆಲ್ಲ ಈಗ ಧಾರವಾಡಕ್ಕೆ ತಂದಿದ್ದಾರೆ ಈ ಸತಿ, ಸ್ಯಾಂಕ್ಷನ್ ಆಗಿದೆ. ಸೊ ಅವ್ರ ಹೆಲ್ಪ್ ಇಂದ ನಾವು ಇಷ್ಟೆಲ್ಲ ಧೈರ್ಯ ಮಾಡಿ ಮಾಡ್ತಿದ್ವಿ. ಅವರೆಲ್ಲ ಹೆಲ್ಪ್ ಮಾಡ್ತಾರೆ, ತುಂಬಾ ಹೆಲ್ಪ್ ಮಾಡ್ತಾರೆ. ಆಮೇಲೆ ಏನ್ ಡೌಟ್ಸ್ ಇದ್ರು ಕ್ಲಿಯರ್ ಮಾಡ್ತಾರೆ. ಆಮೇಲೆ ಯಾವ್ಯಾವ ರೀತಿದ್ದು ನಮ್ದು ಇದು ಫೋಟೋ ಹೊಡ್ಕೊಂಡು ಇಡ್ತೀವಿ, ಈ ತರ ಆಗಿದೆ ನಮ್ದು ಹೂವು ಕಪ್ ಬರ್ತಾ ಇದೆ ಅಥವಾ ಎಲೆ ಈ ತರ ಆಗಿದೆ, ಸೊ ಹಂಗಾರೆ ಏನ್ ಫಾಲ್ಟ್ ಇದೆ ನಿಮ್ಗೆ, ಹಂಗಾರೆ ಅದು ಪೌಷ್ಟಿಕಾಂಶ ಕಡಿಮೆ ಇದೆನೋ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕಡಿಮೆ ಇದೆನೋ, ಅಥವಾ ನೀವು ಯಾವ್ದಾದ್ರು ಸ್ಪ್ರೇ ಕೊಡ್ಬೇಕಾ, ಇಲ್ಲ ಸುತ್ತ ಡಿಸೀಸ್ ಬಂದಿದೆ ಅದನ್ನ ಹೆಂಗ್ ಕಂಟ್ರೋಲ್ ಮಾಡ್ಬೇಕು, ಅದನ್ನೆಲ್ಲ ಮಾಹಿತಿ ಕೊಡ್ತಾರೆ ಗ್ರೂಪ್ ಅಲ್ಲಿ. ಅದು ಮೈ ಮ್ಯಾಂಗೋ ಅಂತ ಹೇಳಿ ಒಂದು ವಾಟ್ಸ್ಆಪ್ ಗ್ರೂಪ್ ಇದೆ. ಸೊ ಅದ್ರ ಥ್ರೂನು ನಾವೆಲ್ಲ ಮಾಡ್ತೇವೆ.
ಅಂದ್ರೆ ಈಗ ಒಂದು ಗಿಡದಿಂದ ಸುಮಾರು ಎಷ್ಟು ಹತ್ರ ನೀವು ಅಲ್ಲಿ ರಕ್ಷೆ ಮಾಡ್ತೀರಿ?
ಅಂದ್ರೆ ಹಂಗ್ ಬರಲ್ಲ, ಅದು ಗಿಡದ್ದು ಫ್ಲವರಿಂಗ್ ಮೇಲೆ ಡಿಪೆಂಡ್ ಅದು. ಬಟ್ ಅದು ನಾವ್ ಈಗ ಲಾಸ್ಟ್ ಟೈಮ್ ತಗೊಂಡಿದ್ದು ಒಂದು 2-2.5 ಟನ್ಸ್ ತನಕ ಬಂದಿತ್ತು. ಅಂದ್ರೆ ಇದು ಗಿಡದ ಏಜ್ ಜಾಸ್ತಿ ಆದಂಗೆ ಅದ್ರದ್ದು ಇದು ಜಾಸ್ತಿ ಆಗುತ್ತೆ.
ಇದನ್ನ ಮಾರಾಟ ಮಾಡೋದಿಲ್ಲಿ ಮಾರಾಟ ನಿಮ್ಮ ಹೋಟ್ಲಲ್ಲಿ
ನಾವು ನಮ್ಮ ಹೋಟ್ಲಲ್ಲೇ. ಏನ್ ಮಾಡ್ತೀವಿ, ಅದನ್ನ ತಗೊಂಡ್ ಹೋಗಿ ಕಾಯಿ ಇದು ಮಾಡ್ತೀವಿ, ಹಾರ್ವೆಸ್ಟಿಂಗ್ ಮಾಡಿ, ಹಾರ್ವೆಸ್ಟಿಂಗ್ ಮಾಡಿದ್ದನ್ನ ಅಡಿ ಹಾಕ್ತಿವಿ. ಅದನ್ನ ನಾವು ನಮ್ಮ ಮೈತ್ರಿ ಪ್ಯಾಲೇಸಿಗೆ ತಗೊಂಡೋಗಿ ಅಲ್ಲಿ ಹಾಲ್ ಅಲ್ಲಿ ಅದನ್ನ ಕಾಯಿ ಎಲ್ಲ ತೊಳೆದು ಆಮೇಲೆ ಅದು ಮೊದ್ಲಿನ ಪದ್ಧತಿ ಹಂಗೆ ರಗ್ಗ ಹಾಕಿ ಆಮೇಲೆ ಹುಲ್ಲು ಹಾಕಿ ಅದನ್ನ ಅಡಿ ಹಾಕ್ತಿವಿ. ಅಂದ್ರೆ ಅಡಿ ಹಾಕೋ ಪದ್ಧತಿ ಅಂತಾರೆ ಇಲ್ಲಿ. ಸೊ ಅದನ್ನ ಅಡಿ ಹಾಕ್ತಿವಿ. ಅದು 8 ದಿನ ಆಗ್ಬೇಕಾದ್ರೆ 8ರಿಂದ 8 ದಿನಕ್ಕೆ ಅದು ಕಾಯಿ ಇದ್ದಿದ್ದು ಹಣ್ಣಾಗಿ, ಅಂದ್ರೆ ಪಕ್ವ ಆಗಿದ್ದಂತ ಕಾಯಿಗಳನ್ನೇ ನಾವು ತಗೋಬೇಕು.
ಅದು ಆ ಟೈಪ್ ಅಂದ್ರೆ ಅದು ಗುಳಿ ಬಿದ್ದಿರ್ತದೆ ಕಾಯಿ ಒಳಗಡೆ.
ಹ್ಮ್. ಹ್ಮ್.
ಅದು ಗುಳಿ ಬಿದ್ದಿದ್ ನೋಡಿ ಅಷ್ಟೇ ಕಟಿಂಗ್ ಮಾಡ್ಬೇಕು.
ಹ್ಮ್.
ಇಲ್ಲಾಂದ್ರೆ ಅದ್ ಮತ್ತೊಂದು ವಾರ 15 ದಿವಸ ಬಿಟ್ಟು ಕಟಿಂಗ್ ಮಾಡ್ಬೇಕು.
ಹ್ಮ್.
ಅದು ಅಲ್ಲಿಗೆ ಅದು ಬಂದಿದ್ದಿತ್ತಂದ್ರೆ ಅದು ಸರಿಯಾಗಿ 8 ದಿನ ಅಂದ್ರೆ ಬಂದ್ಬಿಡ್ತದೆ.
ಹ್ಮ್. ಹ್ಮ್. ಹ್ಮ್.
8th ಡೇಗೆ ನಾವ್ ಏನ್ ಮಾಡ್ತೀವಿ, ಬಾಕ್ಸ್ ಪ್ಯಾಕಿಂಗ್ ಮಾಡ್ತೀವಿ.
ಹ್ಮ್.
ಬಾಕ್ಸ್ ಪ್ಯಾಕಿಂಗ್ ಮಾಡಿ ಮಧುರಾ ಪ್ಯಾಲೇಸ್ ಒಳಗೆ ಇಟ್ಟಿರ್ತೀವಿ.
ಹ್ಮ್. ಹ್ಮ್.
ಅಲ್ಲೇ ಕಸ್ಟಮರ್ಸ್ ಬರ್ತಾರೆ, ಬಂದ್ ತಗೊಂಡ್ ಹೋಗ್ತಾರೆ.
ಹ್ಮ್.
ಇಲ್ಲ
ಅಂದ್ರೆ ಹೋಟೆಲ್ಗೆ ಬರೋ ಗ್ರಾಹಕರನ್ನ ಅಥವಾ ಕಸ್ಟಮರ್ಸ್?
ಗ್ರಾಹಕರೇ ನಮ್ ಮ್ಯಾಂಗೋ ಕಸ್ಟಮರ್ಸ್. ಅವ್ರು ಇನ್ನೂ ಈ ಬೇಡಿಕೆ ತುಂಬಾ ಇದೆ.
ಹ್ಮ್.
ಆಮೇಲೆ ಅವ್ರದೆಲ್ಲ ನಂಬರ್ಸ್ ತಗೊಂಡಿರ್ತೀವಿ.
Regular customer.
ಹ್ಮ್.
ಬಂದಾಗ ನಾವು ವಾಟ್ಸ್ಆಪ್ ಒಳಗೆ ಹಿಂಗ್ ಮ್ಯಾಂಗೋ ಅವೈಲೇಬಲ್ ಇದೆ ಅಂತ ಹಾಕ್ತಿವಿ.
ಅದೇ. ಹ್ಮ್.
ಅದನ್ನ ನೋಡ್ಬಿಟ್ಟು ಅವ್ರು ಕಾಲ್ ಮಾಡ್ತಾರೆ. ಕೆಲವೊಂದು ಮನೆಗಳು ನಮ್ಗೆ ಗೊತ್ತಿದ್ದಿದ್ದು ಅವ್ರು ಹೋಮ್ ಡೆಲಿವರಿ ಕೊಡ್ತಾರೆ. ಈಗ ಡಾಕ್ಟರ್ಸ್ ಇರ್ತಾರೆ, ಇಂಜಿನಿಯರ್ಸ್ ಇರ್ತಾರೆ, ಜಾಬಿಗೆ ಹೋಗ್ತಿರ್ತಾರೆ.
ಹ್ಮ್. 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 ಹ್ಮ್.
ಅವ್ರು ಇಲ್ಲಿ ಬಂದ್ ತಗೊಂಡು ಹೋಗಕ್ ಟೈಮ್ ಆಗಿರಲ್ಲ.
ಹ್ಮ್.
ಅವ್ರ ಮನೆಗೆ ನಾವು ಹೋಗಿ ಡೆಲಿವರಿ ಕೊಟ್ಬಿಡ್ತೀವಿ.
ಹ್ಮ್. ಹ್ಮ್.
ಆಮೇಲೆ ಅದು ಪೆರಿಷಬಲ್ ಇರೋದ್ರಿಂದ ನೀವು ರೆಡಿ ಆಗಿ 2 ಡೇಸ್ ಒಳಗಡೆನೆ ಅವ್ರಿಗೆ ಕೊಡ್ಬೇಕು.
ಹ್ಮ್. ಹ್ಮ್. ಈಗ ಮಾವಿನ ಅಂತರ್ ಬೆಳೆಯಾಗಿ ಮಧ್ಯದಲ್ಲಿ ಏನ್ ಹಾಕ್ತೀರಿ ನೀವು?
ಈಗ ಅಂತರ್ ಬೆಳೆ ಅಂದ್ರೆ ಆಕ್ಚುಲಿ ಸೋಯಾಬೀನ್ ಹಾಕ್ತಾರೆ, ಸೆಣಬು ಹಾಕ್ತಾರೆ.
ಹಾ. ಹ್ಮ್.
ಸೊ ನಾವು ಈ ಸತಿ ಅದು ತರಕಾರಿ ಟ್ರಯಲ್ ನೋಡೋಣ ಅಂತ ಮಾಡಿದೀವಿ.
ಹ್ಮ್. ಹ್ಮ್.
ಮುಳ್ಳಿನ ಬದ್ನೆ, ಅಂದ್ರೆ ಮುಳ್ಳು ಬರುತ್ತೆ ಅದೊಂದು ಮುಳ್ಳಿನ ಬದ್ನೆ, ಅದು ಹಾಕಿದೀವಿ ಈ ಸತಿ.
ಹ್ಮ್. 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 ಹ್ಮ್.
ಆಮೇಲೆ ಟೊಮೆಟೊ ಹಾಕಿದೀವಿ, ಆಮೇಲೆ ಹಸಿ ಮೆಣಸು ಹಾಕಿದೀವಿ.
ಹ್ಮ್. ಹ್ಮ್.
ಸೊ ಅವೆಲ್ಲ ಒಂದ್ಸತಿ ಈಗ ನೋಡೋಣ ಅಂತ. ಅಂದ್ರೆ ಇಲ್ಲಾಂದ್ರೆ ಸೋಯಾಬೀನ್, ಇಲ್ಲ ಅಂದ್ರೆ ಅಂತರ್ ಬೆಳೆ ಆಗಿ ಸೆಣಬು ಹಾಕ್ತಾರೆ.
ಹ್ಮ್. ಸೆಣಬು.
ಸೆಣಬು ಏನ್ ಹಾಕ್ತಾರೆ ಅಂದ್ರೆ ಸೆಣಬಲ್ಲಿ ಅದು ಅದು ಅದೇ ತೆಗೆದು ಬಿಡ್ತೀವಲ್ಲ, ಅದೇ ಸೊಪ್ಪೆ ಇದಕ್ ಮಲ್ಚಿಂಗಿಗೆ ಯೂಸ್ ಆಗುತ್ತೆ.
ಹ್ಮ್. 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 ಹ್ಮ್.
ಸೊ ಅದ್ರ ಸಲುವಾಗಿ ಅದನ್ನ ಸೆಣಬು ಯೂಸ್ ಮಾಡ್ತೀವಿ.
ಈಗ ಸೆಣಬು ಸಾಮಾನ್ಯವಾಗಿ ಪಶ್ಚಿಮ ಬಂಗಾಳ ಆ ಕಡೆ ಬೆಳೀತಾರೆ, ಇಲ್ಲಿ ಕೂಡ ಚೆನ್ನಾಗಿ ಬರುತ್ತೆ ಅದು.
ಇಲ್ಲೂ ಚೆನ್ನಾಗ್ ಬರುತ್ತೆ, ಈ ವೆದರ್ ಚೆನ್ನಾಗ್ ಬರುತ್ತೆ.
ಹಾ, ಹಾ.
ಇಲ್ಲ ಸುಮಾರು ಒಂದು 7-8 ತೋಟದಲ್ಲೆಲ್ಲ ಹಾಕಿದ್ದಾರೆ ಸೆಣಬು.
ಹ್ಮ್. ಹಾಕಿದ್ದಾರೆ. ಓ, ಅದನ್ನ ಯಾರು ಖರೀದಿ ಮಾಡ್ತಾರೆ ಇಲ್ಲಿ?
ಖರೀದಿ ಮಾಡೋದೇ ಮಾರ್ಕೆಟ್ ಅಂತಿಲ್ಲ, ಸೆಣಬು ನಮಗೆ ಗ್ರಾಸ್ ಅದು ಇದ್ರ ಸಲುವಾಗಿ, ಅಂದ್ರೆ ಸಾಯಿಲ್ ಇದ್ರ ಸಲುವಾಗಿ ಸಾಯಿಲ್ ಫರ್ಟಿಲಿಟಿ ಇಂಪ್ರೂವ್ಮೆಂಟ್ ಆಗುತ್ತೆ, ಅದ್ರ ಸಲುವಾಗಿ ಮಾಡ್ತೀವಿ.
ಹಾ. ಇಲ್ಲಿ ಮಲ್ಚಿಂಗ್ಗೋಸ್ಕರ. ಮಲ್ಚಿಂಗ್ಗೋಸ್ಕರ. ಹ್ಮ್. ಹ್ಮ್. ಗೋವರ್ಧನ, ಈಗ ಸಿದ್ದು ಹಲಸು ಬಗ್ಗೆ ಹೇಳಿದ್ರಿ, ಹಾಗೇನೆ ಬೇರೆ ಯಾವುದು ತಳಿ ಇದೆ?
ಸಿದ್ದು ಇದೆ, ಆಮೇಲೆ ಚಂದ್ರ ಹಲಸು ಅಂತಿದೆ.
ಚಂದ್ರ ಹಲಸು ಅಂದ್ರೆ ಅದರ ತೊಳೆ ವಿಶೇಷವಾಗಿರುತ್ತಲ್ವಾ?
ಹೌದೌದು, ಅದೊಂದು ಲೈಟ್ ಪೇಲ್ ಎಲ್ಲೋ ಬರುತ್ತೆ ಅದು ಸ್ವಲ್ಪ.
ಹಾ ಹಾ ಹಾ
ಇದು ಸಿದ್ದು ಹಲಸು ಫುಲ್ ಆರೆಂಜ್ ಬರುತ್ತೆ ಕಲರ್, ಒಂಥರ ರೆಡ್ಡಿಶ್ ಟಿಂಟ್ ಬರ್ತದೆ.
ಹಾ. ಹ್ಮ್ ಹ್ಮ್. ಆಮೇಲೆ ನೇರಳೆಯಲ್ಲಿ ಯಾವುದು ತಳಿ?
ನೇರಳೆ ಇಲ್ಲ, ಲೋಕಲ್ ಧಾರವಾಡದ.
ಧಾರವಾಡದ್ದು ಸ್ಥಳೀಯ ತಳಿನ ಹಾಕಿ. ಆಮೇಲೆ ಇಲ್ಲಿ ಮಾವಿನ ತೋಟ ಇದೆ, ಇದಲ್ಲದೆ ಬೇರೆ ಏನಾದ್ರೂ ಬೆಳೆ ಬೆಳಿಬೇಕು ಅಂತೇಳಿ ಆ ತರ ಆಸಕ್ತಿ?
ಇದಲ್ಲದೆ ಇನ್ನೊಂದು 3 ಎಕರೆ ಆ ಕಡೆ ಇದೆ. ಅಲ್ಲಿ ನಾವು ಸೋಯಾಬೀನ್ ಮತ್ತೆ ಜೋಳ ಬೆಳೆದಿದ್ವಿ, ಈ ಕಾರ್ನ್ ಅದು ಬೆಳೆದಿದ್ವಿ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಧಾರವಾಡದ ಬಿಳಿ ಜೋಳ ಬರುತ್ತಲ್ಲ ಅದು ಬೆಳೆದಿದ್ವಿ.
ಹ್ಮ್. ಹ್ಮ್.
ಸೊ ಇದು ಈ ಸತಿ ಕಬ್ಬು ಹಾಕ್ತಾ ಇದೀವಿ, ಮಾಲ್ದಂಡಿ.
ಅಂದ್ರೆ ಮಾಲ್ದಂಡೆ ಅಂತ ಹೇಳ್ತಾರಲ್ಲ. ಹ್ಮ್.
ಈಗ ಕಬ್ಬು ಹಾಕ್ತಾ ಇದೀವಿ.
ಹ್ಮ್ ಹ್ಮ್.
ಈಗ ಕಬ್ಬಿಗೆಲ್ಲ ರೆಡಿ ಮಾಡಿದೀವಿ, ಅದೆಲ್ಲ ಸಾಲೆಲ್ಲ ಬಿಟ್ಟಿದ್ದಾರೆ.
ಹ್ಮ್.
ಅದು 1010 ಅಂತ ಒಂದು ತಳಿ ಬರುತ್ತೆ.
ಹ್ಮ್. ಹ್ಮ್.
ಆಮೇಲೆ ಮೀರಾ ಚಂದಗಡ ಅಂತೇಳಿ ಒಂದು ಬರುತ್ತೆ, ಚಂದಗಡದ ಮಹಾರಾಷ್ಟ್ರದ.
ಹ್ಮ್. ಹ್ಮ್. ಹ್ಮ್.
ಸೊ ಅದು ಒಂದು ಬರುತ್ತೆ. ಸೊ ಅದನ್ನ ಈಗ ಮಾಡ್ತಾ ಇದೀವಿ.
ಹ್ಮ್.
ಇವೆಲ್ಲ ಈಗ ಏನಂದ್ರೆ ಫಸ್ಟ್ ಟೈಮ್ ಎಲ್ಲ ಟ್ರಯಲ್ ಮೇಲೆ ಮಾಡ್ತಾ ಹೋಗೋದು ಈಗ ನಾವು.
ಹ್ಮ್. ಹ್ಮ್.
ಅದು ಮುಂದೆ ನಾವು ಅದ್ರೊಳಗೆ ಕಲ್ಕೊಂಡು ಡೆವಲಪ್ಮೆಂಟ್ ಮಾಡುವಂಥದ್ದು.
ಹ್ಮ್. ಮಾಡ್ಬೇಕು.
ಆಮೇಲೆ ಉದ್ದು, ಹೆಸರು ಅದು ಬೆಳಿತೀವಿ. ಆಮೇಲೆ ಕಡ್ಲೆ ಬೆಳಿತಾ ಇದೀವಿ. ಸೊ ಮಾಲ್ದಂಡಿ ಅಂತ ಹೇಳಿ ನಾವು ಬಿಜಾಪುರ ಮೇನ್ ಆ ಟೈಪ್ ಇದ್ದೊಂದು ಜೋಳ ಬರ್ತದೆ, ಗೊಂಚಲು ಜೋಳ. ಅದರಲ್ಲಿ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ. ಸೊ ಅದಕ್ಕೀಗ ಆ ಜೋಳವನ್ನು ಟ್ರೈ ಮಾಡ್ತಾ ಇದೀವಿ. ಅದು ಈಗ ಈ ಸತಿ ಹಾಕಿದ್ದೀನಿ, ಇನ್ನು ಈಗ ಇದು ಬರ್ತಾ ಇದೆ.
ಗೋವರ್ಧನ, ಇಲ್ಲಿ ತೆಂಗು ಹಾಕಿದಿರಲ್ಲ, ಯಾವ ತಳಿ?
ಇದು ತೆಂಗು ಇಲ್ಲಿ ಇದ್ರದ್ದೇ ಒಬ್ರು ನಡ್ಕಟ್ಟಿ ಫಾರ್ಮ್ ಅಂತ ಇದೆ, ಅವರು ಕೊಡ್ತಾರೆ ನರ್ಸರಿ ಅವರು. ಇದು ಎಳ್ನೀರಿದ್ದು, ಇದು 4 ಇಯರ್ಸ್ ಅಂದ್ರೆ ಎಳ್ನೀರ್ ಕೊಡುತ್ತೆ ಅಂತ ಹೇಳಿದಾರೆ. ಸೊ ಅದು ಮಲೇಷಿಯನ್ ಬ್ರೀಡ್ ಏನೋ ಅನ್ಸ್ತದೆ ಅದು.
ಆಮೇಲೆ ಮಧ್ಯ
ಏನ್ ಬರಲ್ಲ ಅನ್ಸುತ್ತಲ್ಲ?
ಇಲ್ಲ, ಹೈಟ್ ಬರಲ್ಲ ಇವು ಅಷ್ಟೇ. ಇದು ಒಂದ್ ಸ್ವಲ್ಪ ಈಗ ಇಷ್ಟು ನಮ್ಗೆ ಹೈಟ್ ಒಂದ್ 5-6 ಫುಟ್ ಬಂದ್ ಕೂಡಲೇ ಅದು ಕಾಯಿ ಕೊಡಕ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಅಲ್ಲಿ ಪೇರಳೆ ಕೂಡ ಇದೆಯಲ್ಲ?
ಹಾ, ಪೇರ್ಲೆನೂ ಇದೆ. ಪೇರ್ಲೆ ಅದ್ರೊಳಗೆ ಥೈಲ್ಯಾಂಡ್ ಪಿಂಕ್, ಆಮೇಲೆ ಇದು ಎಲ್ಲ ಇದೆ. ಇನ್ನೊಂದು ಉತ್ತರ ಪ್ರದೇಶದ ಲಕ್ನೋ 64 ಅಂತೇನೋ ಅಂತ ಅವು ಇದಾವೆ. ಒಂದಿಷ್ಟೊಂದು 8-10 ಪೇರ್ಲೆ ಗಿಡ ಹಾಕಿದೆ.
ಅಡಿಕೆ.
ಹಾ, ಅಡಿಕೆ ಅವೆಲ್ಲ ಒಂದೊಂದ್ ಎರಡೆರಡು ಎಲ್ಲ ಟ್ರಯಲ್ ಮೇಲೆ.
ಮೋಸಂಬಿ ಕೂಡ.
ಖರ್ಜೂರ ಹಾಕಿದ್ವಿ.
ಖರ್ಜೂರ ಗಿಡ ಒಂದು.
ಆಮೇಲೆ ನಿಂಬೆ ಮತ್ತೆ ಇನ್ನು ಕರ್ಬೇವು ಗಿಡ ಎಲ್ಲ ಹಾಕಿದೀವಿ.
ಕರಿಬೇವು ಇದೆ. ಅಲ್ಲಿ ಉಳುಮೆ ಮಾಡಿದ್ದ ಜಾಗ ಕಾಣಿಸುತ್ತಲ್ಲ ಆ ಕಡೆ, ಆ ಉಳುಮೆ ಮಾಡಿದ ಜಾಗ ಅದು?
ಅದೇ ನಮ್ದು ಕಬ್ಬು ಹಾಕಕ್ಕೆ. ಕಬ್ಬಿಗೆ ಈಗ ನಾವು ಸಾಲ್ ಬಿಡಿಸಿದ್ವಿ. ಈಗ ಮೊದ್ಲು ನಾವು ಅಲ್ಲಿ ಸೋಯಾಬೀನ್ ಹಾಕಿದ್ವಿ.
ಹ್ಮ್ ಹ್ಮ್
ಈ ಸತಿ ಈ ಭಾಗದಲ್ಲಿ ಎಲ್ಲರೂ ಕಬ್ಬು ಹಾಕ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಕಬ್ಬು ಒಂದ್ ಟ್ರಯಲ್ ನೋಡೋಣ ಏನಾಗುತ್ತೆ ಅಂತ ಅದು ಹಾಕ್ತಾ ಇದೀವಿ. ಸೊ ಅದಕ್ಕೆ ಎಲ್ಲ ರೆಡಿ ಮಾಡಿದೀವಿ. ಈಗ ಕಬ್ಬು ಬರುತ್ತೆ ಇನ್ನೊಂದ್ 2-3 ದಿನಲ್ಲಿ. ಬಂದ್ಮೇಲೆ ಅದು ಕಬ್ಬಿಂದ ಬೀಜಗಳನ್ನ ಹಾಕ್ತಿವಿ ನಾವು.
ಹ್ಮ್ ಹ್ಮ್ ಅಂದ್ರೆ ಈಗ ಬೋರ್ವೆಲ್ ನೀರಿಂದನೇ?
ನೀರಿದೆ, ಹೌದು, ಬೋರ್ ಇದೆ. ಅಲ್ಲಿಗೊಂದ್ ಬೇರೆನೆ ಬೋರ್ವೆಲ್ ಇದೆ, ಅಲ್ಲೊಂದ್ ಬೋರ್ವೆಲ್ ಇದೆ. ಸೊ ಅದು ಆ ತೋಟಕ್ಕೆ ಅಲ್ಲಿ cover ಆಗುತ್ತೆ.
ಬೋರ್ವೆಲ್ ಅಲ್ಲಿ ಕಾಣಿಸ್ತಾ ಇದೆ.
ಕಬ್ಬಿನ ತೋಟಕ್ಕೆ ಆಗುತ್ತೆ, ಕವರ್ ಆಗುತ್ತೆ.
ಹ್ಮ್ ಹ್ಮ್ ಈಗ ನೀವು ಕಬ್ಬು ಬೆಳೆದ ಮೇಲೆ ಅದನ್ನ ಎಲ್ಲಿ ಅದನ್ನ
ಕಬ್ಬು ಅವ್ರು ಇಲ್ಲೇ ಬಂದು ಕಟಿಂಗ್ ಮಾಡ್ಕೊಂಡು ಪ್ರೊಸೆಸ್ ಮಾಡ್ಕೊಂಡು ಅವರೇ ಹೋಗ್ತಾರೆ.
ಫ್ಯಾಕ್ಟರಿ ಅವರೇ.
ಹೌದು, AD Parry sugars ಬರ್ತಾರೆ. ಆಮೇಲೆ ಹಳಿಯಾಳ ಶುಗರ್ ಫ್ಯಾಕ್ಟರಿ ಅವ್ರು ಬರ್ತಾರೆ. ಬೆಳಗಾಂ MK Hubli ಅವ್ರು ಬರ್ತಾರೆ. ಅವ್ರ ಕಬ್ಬಿನ ಫ್ಯಾಕ್ಟರಿ ಅವರೇ ಇಲ್ಲಿ ಬಂದು ಅವರೇ ಲೇಬರ್ ಕೊಟ್ಟು ಅವರೇ ಕಟಿಂಗ್ ಮಾಡಿಸಿ ಆಮೇಲೆ ವೇ ಬ್ರಿಡ್ಜ್ ತೂಕ ಮಾಡಿಸಿ ಬಿಲ್ ಮಾಡಿಸಿ ಹೋಗ್ತಾರೆ.
ಈಗ ಬೀಜ ಅದು ನೀವೇ ಇದ್ ಮಾಡೋದು?
ಬೀಜ ನಾವೇ ಖರೀದಿ ಮಾಡೋದು. ಅದು ಇಲ್ಲಿ ಸುತ್ತಮುತ್ತಲು ಯಾರು ಬೆಳೆದಿರ್ತಾರಲ್ಲ ಅವ್ರು ಕಟಾವ್ ಆಗೋ ಟೈಮ್ ಒಳಗ್ ನಾವು ರಿಸರ್ವ್ ಮಾಡಿರ್ತೀವಿ. ಯಾರ್ದು ಚೆನ್ನಾಗ್ ಬಂದಿದೆ ನೋಡ್ಕೊಂಡು ನಮಗೆ ಇದ್ ಬೀಜ ಬೇಕು ಅಂತ ಹೇಳ್ತೀವಿ. ಸೊ ಅವ್ರ ಕಡೆ ನಾವು ತಗೊಳ್ತೀವಿ.
ಇದು ಹೊಸ ಸಾಹಸ.
ಹೌದು ಹೌದು.
ಮಣ್ಣಿನ ಫಲವತ್ತತೆಯನ್ನ, ಮಣ್ಣಿನ ಆರೋಗ್ಯ ಕಾಪಾಡೋದಕ್ಕೆ ಏನ್ ಮಾಡ್ತೀರಿ ಅಂತ ಹೇಳ್ತೀರಿ?
ಮಣ್ಣಿನ ಆರೋಗ್ಯ ಕಾಪಾಡಕ್ ಒಂದು ಸೆಣಬು ಹಾಕ್ತಿವಿ. ಸೆಣಬು ಹಾಕಿ ಅದು ಸೆಣಬು ಬಂದ್ ಕೂಡ್ಲೆ ಅದನ್ನ ರೂಟ್ರ್ ಹಾಕಿ ಅದನ್ನ ಅಲ್ಲೇ ಮತ್ತೆ ಮಣ್ಣಿನೊಳಗೆ ಮತ್ತೆ ಸೇರ್ಬಿಡ್ತದೆ ವಾಪಸ್.
ಮಣ್ಣಿನೊಳಗೆ ಸೇರಿಸ್ತೀರಿ.
ಅದು ಒಂದು. ಇನ್ನೊಂದು, ನಾವಿಲ್ಲಿ ನಾವ್ ಎರಡು ದನ ಸಾಕಿದ್ವಿ, ಎರಡು ಎತ್ತಿದೆ. ಸೊ ಅವು ಮೇಲಕ್ಕೆ ಎಲ್ಲ ಫುಲ್ ತೋಟ ತುಂಬಾ ಅಡ್ಡಾಡ್ತವೆ. ಅವಾಗ ಅಲ್ಲಲ್ಲೇ ಸೆಗಣಿ ಹಾಕ್ತವೆ. ಆ ಸೆಗಣಿ ಹಾಕಿದ್ದನ್ನೇ ನಾವು ಅದು ಮಣ್ಣಿನ ಫರ್ಟಿಲಿಟಿಗೆ ಅದು ಯುಟಿಲೈಸ್ ಆಗುತ್ತೆ. ಮತ್ತೆ ಒಂದ್ ಕಡೆ ಅವ್ರು ತಂದು ಹಾಕಿಟ್ಟಿರ್ತಾರೆ. ಅದು ಒಂದ್ 2 ಟ್ರ್ಯಾಕ್ಟರ್ 3 ಟ್ರ್ಯಾಕ್ಟರ್ ಅಷ್ಟು ಆದಾಗ ಅದನ್ನೆಲ್ಲ ನಾವು ಮತ್ತೆ ಅಷ್ಟೆಲ್ಲ ಗಿಡಗಳಿಗೆ ಹಾಕ್ತಿವಿ. ಸೊ ಕಡಿಮೆ ಬಿದ್ರೆ ಮತ್ತೆ ಮೇನ್ ಅಂದ್ರೆ ಇದಕ್ಕೆ ಸಗಣಿ ಗೊಬ್ಬರನೇ, ಮಣ್ಣಿನ ಫಲವತ್ತತೆ ಅದೇ ಮೇನ್ ಹಾಕ್ಬೇಕು.
ಕೊಟ್ಟಿಗೆ ಗೊಬ್ಬರ
ಕೊಟ್ಟಿಗೆ ಗೊಬ್ಬರ ಹೊರಗಡೆ ಒಂದ್ 2 ಟ್ರ್ಯಾಕ್ಟರ್ ತರ್ತೀವಿ. ಇಲ್ಲಿದೇನ್ ನಮ್ದು ಆಗಿರ್ತದೆ ಅದನ್ನು ಯೂಸ್ ಮಾಡ್ತೀವಿ.
ಅಂದ್ರೆ ಎತ್ತುಗಳಿದಾವೆ, ಹಸುಗಳು?
ಹಾ, ಹಸು ಇದಾವೆ.
ಹಸು ಇದಾವೆ. ಆಮೇಲೆ ನಿಮಗೆ ಇಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆ ಕಾಡೋದಿಲ್ಲ?
ಕೂಲಿ ಕಾರ್ಮಿಕರ ಸಮಸ್ಯೆ ಎಲ್ಲ ಕಡೆನೂ ಇದೆ, ಅದು ಕಾಮನ್. ಅದ ಹೆಂಗ್ ಹೋಟೆಲ್ ಉದ್ಯಮದೊಳಗೆ ಲೇಬರ್ ಪ್ರಾಬ್ಲಮ್ ಅಂತಾರೆ ಹಂಗೆ. ಅಂದ್ರೂ ನಾವು 4 ಹೋಟೆಲ್ ಮಾಡ್ತಿದೀವಿ, ಲೇಬರ್ ನಮ್ ಜೊತೆ ಇದಾರೆ. So it depends again on mentality. ನಾವು ಅವ್ರ ಜೊತೆ ಯಾವ ರೀತಿ ಒಂದು ರಿಲೇಶನ್ಶಿಪ್ ಬೆಳೆಸ್ಕೊಂತೀವಿ ಅದ್ರ ಮೇಲೆ ಇರುತ್ತೆ. ಇಲ್ಲೂ ಹಂಗೆ ಈಗ ಇವ್ರೇನ ಇದಾರೆ, ಇವ್ರ ಜೊತೆಗೆ ಇವ್ರೊಂದ್ 8-10 ಜನರನ್ನ ಕರ್ಕೊಂಡ್ ಬರ್ತಾರೆ, ಅವರೇ ಕರ್ಕೊಂಡ್ ಬರ್ತಾರೆ. ಈಗ ನಾವೇನ್ ಇದ್ ಮಾಡಲ್ಲ, ಏ ಬರ್ಲಿಕ್ಕೆ ಹೇಳಾರ ನೋಡು ಅಂತ ಹೇಳಿದ್ಕೂಡ ಅವ್ರು ಬರ್ತಾರೆ. ಅವ್ರು ಬಂದಾಗ ನಾವ್ ಅವರಿಗೆ ಈಗ ಎಲ್ಲರೂ ಎಷ್ಟ್ ಪಗಾರ ಪೇಮೆಂಟ್ ಕೊಡ್ತಾರೆ, ನಾವ್ ಒಂದ್ 50 ರೂಪಾಯಿ ಜಾಸ್ತಿ ಕೊಡ್ತೀವಿ. ಆಮೇಲೆ ಅವ್ರಿಗೆ ಸ್ವಲ್ಪ ಮಾತಾಡ್ಸಿ ಅವ್ರ ಜೊತೆ ಏನೋ ಅವ್ರ ಕುಂದು ಕೊರತೆ ಕೇಳಿ, ಸೊ ಅವಾಗ ಅವರು ನಮ್ ಜೊತೆ ಕ್ಲೋಸ್ ಆಗ್ತಾರೆ. ಸೊ ಆ ಬಾಂಡಿಂಗ್ ಯಾವಾಗ ಬರ್ತದೆ ಅವಾಗ ಅವು ಪ್ರಾಬ್ಲಮ್ಸ್ ಅನ್ನೋದು ನಮಗೆ ಬಂದಿಲ್ಲ. ಸೊ ನಮ್ದು ಎಲ್ಲದ್ರೊಳಗೂ ಮೇನ್ ಏನಂದ್ರೆ ನಾವ್ ಈಗ ಮಾಡುವಂತ ಯಾವ ಉದ್ಯಮದ ಕೃಷಿ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಹೋಟೆಲ್ ಇರ್ಬೋದು, ಎಲ್ಲದ್ರಲ್ಲಿ ಮೇನ್ ಇರೋದೇ ಮ್ಯಾನ್ ಪವರ್. ಸೊ ನಾವು ಕಲ್ತಿದ್ದೇ HR ಇರೋದ್ರಿಂದ ಮ್ಯಾನ್ ಪವರ್ ಮ್ಯಾನೇಜ್ಮೆಂಟ್. ಸೊ ಅದನ್ನೊಂದು ಸ್ಕಿಲ್ ಬಂದಿದೆ.
ನೀವಿರೋ ಧಾರವಾಡದಲ್ಲಿ ಹೋಟೆಲ್ ಉದ್ಯಮದಲ್ಲಿ ನೀವು ತುಂಬಾ ಬ್ಯುಸಿ ಆಗಿರ್ತೀರ, ಇಲ್ಲಿ ನೋಡ್ಕೊಳಕ್ ಯಾರಾದ್ರೂ ಬೇಕಲ್ಲ?
ಅಂದ್ರೆ ಇಲ್ಲಿ ನಮ್ಮ ವರ್ಕರ್ಸ್ ಇರ್ತಾರೆ, ಅಂದ್ರೆ ಒಬ್ರು ಸ್ವಾಮಿಯರು ಇದ್ದಾರೆ, ಅವ್ರ ಗಂಡ ಹೆಂಡತಿ ಮಗ 3 ಜನ ಇರ್ತಾರೆ.
ಈಗ ಅಲ್ಲಿ ಕಾಣ್ತಾ ಇರೋದು ಆ ನೀಲಿ ಹೊದಿಕೆ ಇದೆಯಲ್ಲ, ಅದು ಅವ್ರಿಗೆ
ಫುಲ್ ಟೈಮ್ ಇಲ್ಲೇ ಇರ್ತಾರೆ. ಅವರು ಶಿವಯ್ಯ ಅಂತೇಳಿ, ಇನ್ನೊಬ್ರು ಅವ್ರ ಮಗ ರಾಚಯ್ಯ ಅಂತೇಳಿ, ಅವರಿಬ್ರು ಅವ್ರ ತಾಯಿ ಒಬ್ಬಳಿದ್ದಾಳೆ, ಒಂದು ರಾಚಯ್ಯನ್ ತಾಯಿ. ಸೊ ಅವ್ರ 3 ಜನ ಇಲ್ಲೇ ಇರ್ತಾರೆ. ಸೊ ಇದ್ದು ಇದನ್ನ ತೋಟ ಅವ್ರು ನೋಡ್ಕೊಳ್ತಿರ್ತಾರೆ. ನಾವು 2 ದಿನ 3 ದಿನಕ್ಕೊಮ್ಮೆ ಬಂದು ಹೋಗ್ತಾ ಇರ್ತೀವಿ. ಆಮೇಲೆ ಏನ್ ಇಂಪಾರ್ಟೆಂಟ್ ವರ್ಕ್ ಇರ್ತದಲ್ಲ ಅವಾಗ ಸುಮಾರು ನಾವು ಇಲ್ಲೇ ಇರ್ತೀವಿ. ಈಗ ಇದು ಸ್ಪ್ರೇ ಕೊಡೋದಿರ್ತದೆ ಗಿಡಗಳಿಗೆಲ್ಲ. ಸೊ ಅವಾಗ ನಾವು ಬೆಳಿಗ್ಗಿಂದ ಸಾಯಂಕಾಲ ತನಕ ಅವ್ರು ಮುಗಿಯೋ ತನಕ ನಾವ್ ಇಲ್ಲೇ ಇರ್ತೀವಿ. ಯಾಕಂದ್ರೆ ಅದನ್ನ ಎಲ್ಲಾ ಗಿಡಗಳು ಕವರ್ ಮಾಡ್ಬೇಕು ಅಂತ, ಇಲ್ಲಾರ ಒಂದ್ ಗಿಡ ಬಿಟ್ರು ಒಂದ್ ಗಿಡ ಇದ್ ಮಾಡಿದ್ರು ಅಂದ್ರೆ ಆಗಲ್ಲ. ಅದಕ್ಕೆ ಅದನ್ನ ಇಲ್ಲೇ ಇರ್ತೀವಿ ನಾವು ಆ ಟೈಮಿಗೆಲ್ಲ. ಆಮೇಲೆ ಈಗ ಅವ್ರು ಸಗಣಿ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಕೊಡ್ಬೇಕಾರೆ, ಆಮೇಲೆ ಲೇಬರ್ ಎಲ್ಲ ಬಂದಾಗ ಸುಮಾರು ಆ ಟೈಮ್ ಎಲ್ಲ ನಾವು ಇಲ್ಲಿ ಅಂದ್ರೆ ಸ್ವಲ್ಪ ಅದಕ್ಕೆ ಟೈಮ್ ಕೊಡ್ಲೇಬೇಕಾಗುತ್ತೆ. ಅಲ್ಲಿ ಹೋಟೆಲ್ ಇದ್ರೂನು ಇದಕ್ಕೆ ನಾವು ಕೊಡ್ಲಿಲ್ಲ ಅಂದ್ರೆ ಅದು ಬೆಳವಣಿಗೆಗೆ ಕುಂಠಿತ ಆಗ್ಬಿಡ್ತ ಗಿಡಗಳದೆಲ್ಲ. ಸೊ ಅದಕ್ಕೆ ಅದನ್ನ ನಾವು ಮಾಡ್ಲೇಬೇಕಾಗುತ್ತೆ. ನಮ್ ವೈಫ್ ಅಂತೂ ಅದ್ರೊಳಗೆ ಅವಳಿಗೆ ತೋಟ ಅಂದ್ರೆ ಗಿಡ ಇದೆಲ್ಲ ನೇಚರ್ ಅದ್ರ ಬಗ್ಗೆ ಎಲ್ಲ ಆಸಕ್ತಿ ಜಾಸ್ತಿ ಈಗ ಮನೇಲೂ ಎಲ್ಲ ಹೋಮ್ ಗಾರ್ಡನಿಂಗ್, ಮನೇಲೆಲ್ಲ ತೋಟ ಬೆಳೆಸೋದು ಮಾಡೋದೆಲ್ಲ.
ಜಾಸ್ತಿ ಇದೆ.
ಸೊ ಅದು ಒಂದೆಲ್ಲ ಒಂದ್ ರೀತಿ ನಮಗೆ ಪಾಸಿಟಿವ್ ಇಂಪ್ಯಾಕ್ಟ್ ಅದರಿಂದನು.
ಮಕ್ಕಳಲ್ಲಿನೂ ನಾವು ಹೇಳ್ತಾ ಇದ್ದೀವಿ, but how far they will take it ಅದು ಗೊತ್ತಿಲ್ಲ. ಅದು ಮುಂದಿನ ಅವ್ರ ಮೆಚುರಿಟಿ ಬಂದಾಗ ಗೊತ್ತಾಗುತ್ತೆ.
ಅವರ ಆಸಕ್ತಿ.
ಬಟ್ ನಾವು ಅವ್ರಿಗೆ ಇಲ್ಲಿ ಕರ್ಕೊಂಡ್ ಬರೋದು, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಹೇಳೋದು ಮಾಡೋದು ಮಾಡ್ತಾ ಇದೀವಿ.
ಮುಂಚೆನೆ ಇತ್ತು.
ಆ ಪ್ರಯತ್ನನೂ ಇದೆ. ಈಗ ಅಜ್ಜ ಏನು ಕೃಷಿ ಮಾಡಿದ್ರು, ಈಗ ಅವ್ರದ್ದು ಕೆಲವೊಂದು ರೆಕಾರ್ಡ್ ಇದೆ ಅಂತ. ಮೊದಲು ದಕ್ಷಿಣ ಕನ್ನಡದೊಳಗೆ 100 ಮುಡಿ ಅಕ್ಕಿ ಭತ್ತ ಅದು ರೆಡಿ ಆಗಿದೆ ಇಡೀ ದಕ್ಷಿಣ ಕನ್ನಡದೊಳಗೆ, ಯಾವಾಗ ಮುಕ್ಕಡಪ್ಪ ಇದ್ರೊಳಗೆ ಅಂತ. ಆಮೇಲೆ ಬಡ್ಗಾಬೆಟ್ನಲ್ಲಿ ಇತ್ತು, ಪೆರಂಜೆಯಲ್ಲಿತ್ತು. ಪೆರಂಜೆದ್ದು ಹಣ್ಣುಗಳು ಇನ್ನೂ ಹೇಳ್ತಾರೆ ಅಪ್ಪ, ಚಿಕ್ಕಪ್ಪ, ದೊಡ್ಡಪ್ಪ, ಆಮೇಲೆ ನಮ್ಮ ಅತ್ತೆಗಳೆಲ್ಲ. ಈಗ ಅತ್ತೆ ಆ ಸ್ಟೇಜ್ ಆದ್ರೂನು ಅವರು ಹೇಳ್ತಾರೆ ಅದು ಅಂತ ಹಣ್ಣೇ ತಿಂದಿಲ್ಲ ನಾವು ಪೆರಂಜೆ ಒಳಗಿದ್ದಂತ. ಇದು ಏನಿದೆ ಅದು ನಾವು ಕೇಳಿದ್ವಿ, ನಾವು ಇದ್ವಿ, ಹೋಗಿದ್ವಿ ಅಲ್ಲಿ. ಅವಾಗ ನೇತ್ರಾವತಿ ನದಿ ಹಂಗೆ ಹರಿತಿತ್ತು. ಸೊ ಅದೇನೋ ಒಂದು ಆ ಏಜ್ ಒಳಗೆ ನಾವು ಅನ್ಕೊಂಡಿದ್ದೇನೋ ಅದು ಈಗ ಅದು ಮಾಡ್ಲೇಬೇಕು, ಏನಾದ್ರು ಒಟ್ಟು ಧಾರವಾಡದಲ್ಲಿ ಆದ್ರೂ ಒಂದು ಕೃಷಿ ಭೂಮಿ ಬೇಕು ಅಂತೇಳಿ. ಅದಕ್ಕೆ ಇದು ಇಲ್ಲಿ ಮಾವಿಂದು ಇದು ಧಾರವಾಡ ಫೇಮಸ್ ಅಲ್ಲ, ಅದಕ್ಕೆ ನಾವು ಅದ್ ಮಾಡ್ಬೇಕಂತ ಒಂದು ಇಚ್ಛೆ ಒಳಗ್ ಮಾಡಿದ್ದು. ಅದಕ್ಕೆ ನಮ್ ತಂದೆನೂ ಸಹಕಾರ ಮಾಡಿದ್ರು, ತಾಯಿನೂ ಸಹಕಾರ ಕೊಟ್ರು, ಎಲ್ಲರೂ ಅವ್ರು ಎಲ್ಲದಕ್ಕೂ ಅಜ್ಜ ಮಾಡಿದ್ರು, ಅಪ್ಪ ಮತ್ತೆ ದೊಡ್ಡಪ್ಪ ಯಾರು ಮಾಡಿಲ್ಲ, ನೀನಾದ್ರೂ ಮಾಡು. ಪ್ಲಸ್ ಅಜ್ಜಂದು ಒಂದ್ ಏನಿದೆ, ಅವ್ರು ಆ ಟೈಮ್ ಒಳಗೆ 3ನೇ ಕ್ಲಾಸು 2ನೇ ಕ್ಲಾಸು ಕಲ್ತು ಅಷ್ಟೆಲ್ಲ ಮಾಡಿದ್ರಲ್ಲ, ಸೊ ನಾವ್ ಇಷ್ಟೆಲ್ಲ ಕಲ್ತು ನಾವು ಏನು ಮಾಡಕ್ಕಾಗಲ್ಲ ಅನ್ನೋದ್ರೆ ಹೆಂಗೆ ಅಂತ ನಾವು ಅವ್ರದ್ದು ಒಂದು ಸ್ವಲ್ಪ ಒಂದ್ ಪರ್ಸೆಂಟೇಜ್ ಪ್ರಯತ್ನ ನಾವು ಮಾಡ್ತಾ ಇದೀವಿ. ರೋಲ್ ಮಾಡೆಲ್ ನಮಗೆ ಅಜ್ಜನೇ.
ಅಜ್ಜನೇ. ಇದು ಗೋವರ್ಧನ ಬಡಗಾಬೆಟ್ಟು ಅವರ ಡ್ರೀಮ್ ಫಾರ್ಮ್ ಹೌಸ್ ಮಥುರಾ.
ದೇಸಿ ಇದ್ರ ತರನೇ ಅನ್ಸ್ತದೆ ಯೂಸ್ ಮಾಡಿರೋ ಇದರಿಂದ ಹಿಡ್ಕೊಂಡು.
ಅಲ್ವಾ?
ಅದೊಂದು ಜಗಲಿ ಕೂಡ್ಲಿಕ್ಕೆ ಒಂದು ಇದು ಮಾಡ್ಲಿಕ್ಕೆ.
ಹಾ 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 ಎಲ್ಲ ಇದೆಲ್ಲ ಮುರಕಲ್ಲೇ ಅಲ್ವಾ?
ಹಾ, ಇದೆಲ್ಲ
ಮುರಕಲ್ಲಲ್ಲೇ ಕಟ್ಟಿರೋದು.
ಇದು ಜಗಲಿ ಕುತ್ಕೊಂಡೆಲ್ಲ ಹರಟೆ
ಅದೇ ಹರಟೆ ಹೊಡಿಯೋದಕ್ಕೆ.
ಚಾವಡಿ, ಚಾವಡಿ,
ಹೌದು.
ಹೊಡೆಯೋ ಜಾಗ, ಚಾವಡಿ.
ಚಾವಡಿ, ಚಿಂತಕರ ಚಾವಡಿ.
ಒಳಗೋಗೋಣ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಮೇಲ್ ಬಿಡ್ರಿ. ಇಲ್ಲಿ ಕೂಡ್ಲಿಕ್ಕೆ ಕಟ್ಟೆ ಮೇಲೆ ಕೂತ್ರೆ ಇಡೀ ತೋಟ ಕಾಣುತ್ತೆ.
ಹ್ಮ್ ಹ್ಮ್ ಇಲ್ಲಿ ಕಟ್ಟೆ ಇದೆ ನೋಡಿ,
ಹಾ ಹಾ.
ಇಲ್ಲಿ ಕುತ್ಕೊಂಡ್ರೆ ಇಡೀ ತೋಟ ನಮ್ದು ಲಾಸ್ಟ್ ಪಾಯಿಂಟ್ ಕಾಣ್ತದೆ ಇಲ್ಲಿ.
ಸೌಂದರ್ಯ ಆಸ್ವಾದನೆ.
ಇದು ಮಥುರಾ ಫಾರ್ಮ್ ಹೌಸ್ ಚೆನ್ನಾಗಿದೆ, ಬೆಳಕು ಸಾಕಷ್ಟಿದೆ. ಇಲ್ಲಿ ಅಡಿಗೆ ಮನೆ ಇದೆ. ಇಲ್ಲೊಂದು ಕೊಠಡಿ ಇದೆ, ವಾರ್ಡ್ರೋಬ್ ಇದೆ, ಎಲ್ಲ ಸುಸಜ್ಜಿತವಾಗೇ ಇದೆ ಮನೆ, ಫಾರ್ಮ್ ಹೌಸ್. ಇಲ್ಲಿ ಬಂದಿರ್ತೀರಾ ನೀವು?
ಹಾ, ಯಾವಾಗಾದ್ರೂ ಸಮಯ ಸಿಕ್ಕಾಗ ಮಕ್ಕಳ ಜೊತೆ.
For a change.
ಅದರಿಂದ ಮಕ್ಕಳಿಗೆ ಕೂಡ ಈ ಒಂದು ಪರಿಸರದ ಕೃಷಿಯ ಅಲ್ವಾ ಪರಿಚಯ ಬರ್ತದೆ, ಆಮೇಲೆ ಅಭಿಮಾನ ಕೂಡ ಬೆಳೀತದೆ.
ಹೌದು.
ಡೂಪ್ಲೆಕ್ಸ್.
ಮಥುರಾ ಫಾರ್ಮ್ ಹೌಸ್ನ ಒಳಭಾಗ.
ಸಾಕಷ್ಟು ಬೆಳಕಿದೆ.
ಓ, ಇಲ್ಲಿ ಬಾಲ್ಕನಿಯಲ್ಲಿ ನಿಂತರು ಕೂಡ.
ಅಂದ್ರೆ ಇದು ವೆಸ್ಟ್ ಸನ್ ಸೆಟ್ ಆಗುತ್ತೆ ಇಲ್ಲಿ, ಅದು ಈಸ್ಟ್ ಅಲ್ಲಿ ಸನ್ರೈಸ್ ಆಗುತ್ತೆ. ಸೊ ಒನ್ ಎಂಡ್ ಅಲ್ಲಿ ಸನ್ರೈಸ್, ಒನ್ ಎಂಡ್ ಸನ್ಸೆಟ್.
ಅಂದ್ರೆ ಇಡೀ ದಿವಸ ಬೆಳಕು ಮನೆ ಮೇಲೆ ಬೀಳ್ತಾ ಇರುತ್ತೆ.
ಇರುತ್ತೆ.
ಇಡೀ ಫಾರ್ಮ್ ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ ನೋಡು. ಓದಿದ್ದೇನೋ, ಕೈಗೊಂಡಿರೋ ಉದ್ಯೋಗ ಇನ್ನೇನೋ, ಈಗ ಆಸಕ್ತಿಯಿಂದ ಮಾಡ್ತಾ ಇರೋ ಉದ್ದಿಮೆನೇ ಮತ್ತೊಂದು. ನಿಮಗೆ ಶುಭವಾಗಲಿ ಅಂತೇಳಿ ನಾವೆಲ್ಲರೂ ಹಾರೈಸ್ತೀವಿ. All the best Govardhana.
Thank you.
Govardhana ಬಡಗಾಬೆಟ್ಟೂರವರ ಈ ಸಾಧನೆ ಸ್ವತಂತ್ರ ಉದ್ದಿಮೆಗಳಲ್ಲಿ ತೊಡಗಿಸಿಕೊಳ್ಳುವ ಕನಸು ಕಾಣುತ್ತಿರುವ ಯುವಜನತೆಗೆ ಸ್ಫೂರ್ತಿಯಾಗಲಿ ಎನ್ನುವ ಆಶಯ ಈ ವಿಡಿಯೋದ ಹಿಂದಿದೆ. ಅವರ ಯಶಸ್ಸು ನಮಗೆ ತುಂಬ ತುಂಬಾನೇ ಖುಷಿ ಮತ್ತು ಹೆಮ್ಮೆಯನ್ನು ನೀಡ್ತಾ ಇದೆ. ಗೋವರ್ಧನ ಬಡಗಾಬೆಟ್ಟೂರವರೇ, ನಿಮ್ಮೆಲ್ಲ ಪ್ರಯತ್ನಗಳು ಪರಿಪೂರ್ಣ ಯಶಸ್ಸನ್ನು ಕಾಣಲಿ ಎಂದು ಹೃನ್ಮನಪೂರ್ವಕವಾಗಿ ಹಾರೈಸ್ತೇವೆ. ಧನ್ಯವಾದಗಳು.